ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಇವತ್ತಿನ ದಿವಸ ಒಂದು ಅದ್ಭುತ ವಿಚಾರದ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಏನಪ್ಪ ಅದ್ಭುತ ವಿಚಾರ ಅಂದರೆ, ಹಲವಾರು ಜನರಿಗೆ ಬಹಳ ಕಷ್ಟದಲ್ಲಿರ್ತಾರೆ. ಕಷ್ಟ ಅಂತ ಹೇಳಿದ್ರೆ ಅದು ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಏನು ಗುರುಗಳೇ, ನಾವು ಬರೀ ಕಷ್ಟದಲ್ಲೇ ಸಾಯಬೇಕಾ? ನಾವು ಏನು ಒಂದು ಸ್ವಲ್ಪನೂ ನಾವು ಒಂದು ಅನುಕೂಲ ಮಾಡ್ಕೊಳ್ಳೋದೇ ಬೇಡವಾ? ಯಾಕೆ ಎಲ್ಲರೂ ಹೋಗಿದ್ದು ಹೋಗಿದ್ದ ಕಡೆ ಎಲ್ಲ ದುಡ್ಡೇ ಕೇಳ್ತಾರೆ? ಯಾಕೆ ನಮಗೆ ಇಷ್ಟೊಂದು ಹಿಂಸೆ ಕೊಡ್ತಾರೆ? ನಾವು ನಮ್ಮ ಹತ್ರ ಏನೂ ಇಲ್ಲ, ಹೆಂಗೆ ಕೊಡೋದು ನಾವು? ನಮಗೆ ಒಂದು ಸಿದ್ಧಿ ಬೇಕು, ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ಬೇಕು ಅಂತಕ್ಕಂಥ ವಿಚಾರ ಹಲವಾರು ಜನರಲ್ಲಿ ಇರುತ್ತೆ, ಅವ್ರ ಮನಸ್ಸೊಳಗಡೆ ಇರುತ್ತೆ. ಯಾಕಂದರೆ ಒಂದಾನೊಂದು ಕಾಲದಲ್ಲಿ ನಾವು ಕೂಡ ಇದನ್ನು ಅಂದ್ಕೊಳ್ತಾ ಇದ್ವಿ, ನಮ್ಗೆ ಒಳ್ಳೆ ವಿದ್ಯೆ ಕಲಿಸ್ಕೊಡೋರು ಒಬ್ಬರು ಗುರುಗಳು ಬೇಕು, ನಮ್ಗೆ ಒಳ್ಳೆ. ಆದರೆ ಆ ಒಂದು ಗುರುವಿನ ಅನುಗ್ರಹದಿಂದ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೊಂಡು ಒಂದಷ್ಟು ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಎಷ್ಟೋ ಜನ ಪಾಪ ಬರೋರಿಗೆ ಬಹಳಷ್ಟು ನಾವು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ ಸಾಧನೆ ಮಂತ್ರಜಪ, ಅದರ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಬಹಳ ಸುಲಭವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆಯನ್ನು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮಾಡ್ಕೋಬೋದು, ಜೀವನದಲ್ಲಿ ಅಭಿವೃದ್ಧಿಯನ್ನು ಪಡ್ಕೋಬೋದು. ನಿಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಇಡೀ ಜಗತ್ತಿಗೆ ಭೂ ಭೂಮಂಡಲಕ್ಕೆ ತೋರಿಸ್ಬೋದು. ಅಷ್ಟು ಅದ್ಭುತ ಮಂತ್ರಶಕ್ತಿಯಲ್ಲಿದೆ. ಮಂತ್ರಾಧೀನಂತೂ ದೈವತಃ ಅಂತ ಹೇಳ್ತಾರೆ. ಅಂದರೆ ಮಂತ್ರದ ಅಧೀನದಲ್ಲಿ ಸರ್ವ ದೇವತೆಗಳು ಕೂಡ ಇದ್ದಾರೆ. ಹಾಗಾಗಿ ಆ ಒಂದು ಮಂತ್ರಶಕ್ತಿಯನ್ನು ನಿಮಗೆ ಇವತ್ತಿನ ದಿವಸ ಕೊಡ್ಬೋದು ನಾನು. ಆದರೆ ಅದನ್ನು ನೀವು ದೀಕ್ಷೆ ಮುಖಾಂತರ ತಗೊಳ್ಳಿ. ಆ ದೀಕ್ಷೆ ಮುಖಾಂತರ ತಗೊಂಡು ಒಂದಷ್ಟು ಜನಗಳಿಗೆ ಅನುಕೂಲವನ್ನು ಮಾಡಿಕೊಡಿ, ನೀವು ಕೂಡ ಅನುಕೂಲವನ್ನು ಪಡ್ಕೊಡಿ. ಅಂತಹ ಒಂದು ಅದ್ಭುತ ಸಾಧನೆ ಬಗ್ಗೆ ಇವತ್ತಿನ ದಿವಸ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನು ಇದು ವಿಶೇಷವಾಗಿರ್ತಕ್ಕಂಥ ಮಂತ್ರಶಕ್ತಿ ಅಂತ ಹೇಳಿದ್ರೆ, ನಾವು ಹಲವಾರು ವರ್ಷಗಳ ಹಿಂದೆ ಒಬ್ಬರು ವಿಶೇಷ ಜ್ಞಾನಿ ಹತ್ರ ಹೋಗಿದ್ವಿ. ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಸಾಧಕರು. ಅವರ ಜಟೆನೇ ಸುಮಾರು ಒಂದು ನಾಲ್ಕೈದು ಅಡಿಗಳ ಉದ್ದ ಜಟೆ ಇತ್ತು ಅವರಿಗೆ. ಮತ್ತು ಜ್ಞಾನ ಅದ್ಭುತವಾಗಿತ್ತು, ದುಡ್ಡು ತಗೊಳ್ತಾ ಇರಲಿಲ್ಲ. ಅಂತಹ ಒಳ್ಳೆಯ ಸಾಧಕರು. ಅವ್ರು ನಮ್ಗೆ ಹೇಳಿದ್ರು, ಗುರುಗಳೇ ದಯವಿಟ್ಟು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಕೊಡುವಂತಹ ಈ ಒಂದು ದೀಕ್ಷೆಯನ್ನು ನೀವು ನಿಮ್ಮ ನಿಮ್ಗೆ ಏನು ಒಂದು ಅನಿಸುತ್ತೋ ಆ ಒಂದು ದಕ್ಷಿಣೆಯನ್ನು ತಗೊಂಡು ಒಂದಷ್ಟು ಜನಗಳಿಗೆ ಕೊಡಿ.
ಆ ಜನಗಳು ಇದರ ಉಪಯೋಗವನ್ನು ಪಡ್ಕೊಂಡು ಒಳ್ಳೆಯ ಒಂದು ಅನುಕೂಲವನ್ನು ಅವರು ಮಾಡ್ಕೊಳ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ನಾವು ಸ್ಟಾರ್ಟಿಂಗಲ್ಲಿ ಆ ಒಂದು ಮಂತ್ರವನ್ನು ತಗೊಂಡ್ಮೇಲೆ ನೋಡೋಣ ಅಂಥೇಳಿ ಒಂದು ನಾಲ್ಕೈದು ಜನಗಳಿಗೆ ಕೊಟ್ವಿ. ಕೊಟ್ಟ ಮೇಲೆ ಅವರಿಗೆ ಬಹಳಷ್ಟು ಅನುಕೂಲ ಆಗೋಯಿತು. ಬಹಳಷ್ಟು ಅನುಕೂಲ ಅಂದರೆ ಒಬ್ಬರಿಗೆ ಕೆಲಸ ಹೋಗಿ ನಾಲ್ಕು ವರ್ಷ ಆಗಿತ್ತು. ಇದೊಂದು ಮಾಡ್ಕೊಂಡ ತಕ್ಷಣ ಅವರಿಗೆ ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಆಗೋಯಿತು. ಇನ್ನೊಬ್ಬರಿಗೆ ಮಕ್ಕಳಿರಲಿಲ್ಲ, ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಮಕ್ಕಳಿರಲಿಲ್ಲ. ಇಲ್ಲೇ ಒಂದು ದೇವಿ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಕೂರಿಸಿ ಅವ್ರನ್ನ ಈ ಮಂತ್ರ ದೀಕ್ಷೆಯನ್ನು ಕೊಟ್ಟೆ. ಅವರು ಇದನ್ನು ಕರೆಕ್ಟಾಗಿ ಮಾಡಿಕೊಂಡು ಅವರಿಗೂ ಕೂಡ ಒಂದು ಅನುಕೂಲ ಆಯಿತು. ಈಗ ಅವರ ಒಂದು ಮಗುಗೆ, ಆ ಮಗು ಏನು ಹುಟ್ಟಿದೆ ಅವರಿಗೆ, ಆ ಮಗುಗೇನೆ ಸುಮಾರು ಇವಾಗ ಒಂದು ಒಂಬತ್ತು ಹತ್ತು ವರ್ಷ ಇರ್ಬೋದು, ಅಷ್ಟು ಚೆನ್ನಾಗಿ ಒಂದು ಅನುಕೂಲ ಆಯಿತು. ಇನ್ನು ಮೂರನೇದಾಗಿ ಒಬ್ಬರು ಒಂದು ದೊಡ್ಡ ಕಂಪ್ನಿ ನಡೆಸ್ತಾಯಿದ್ರು. ಅವರಿಗೆ ಒಬ್ಬರು ಸಂಬಂಧಿಕರಿಂದ ಮೋಸ ಆಗೋಯಿತು. ಆ ಕಂಪ್ನಿ ಗಿಮ್ನಿ ಎಲ್ಲ ಮಾರಿಬಿಟ್ಟು ಅವರು ವಿದೇಶಕ್ಕೆ ಹೋಗ್ಬಿಟ್ಟಿದ್ರು. ಆ ವಿದೇಶದಿಂದ ಬಂದು ಅಲ್ಲೂ ಕೂಡ ಅವರಿಗೆ ಅನುಕೂಲ ಆಗಿಲ್ಲ. ಅಲ್ಲಿಂದ ಮತ್ತೆ ಬಂದು ಇಲ್ಲಿ ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ರು. ಅವರಿಗೆ ಕೊಟ್ಟ ಮೇಲೆ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಯಿತು. ಹೀಗೆ ಬಹಳಷ್ಟು ಎಕ್ಸಾಂಪಲ್ಗಳಿದೆ. ಅಂತಹ ಒಂದು ಅದ್ಭುತ ಮಂತ್ರವನ್ನು ನಾನು ಇವತ್ತಿನ ದಿವಸ ನಿಮ್ಗೆ ಕೊಡ್ತಾ ಇದ್ದೀವಿ. ಆ ಮಂತ್ರವನ್ನು ತಗೊಳ್ಳಿ, ಸಿದ್ಧಿಯನ್ನು ಮಾಡ್ಕೊಳ್ಳಿ, ಅನುಕೂಲವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನವನ್ನು ಬಹಳ ಒಂದು ವಿಶೇಷವಾಗಿ ಅಭಿವೃದ್ಧಿ ಐಶ್ವರ್ಯದ ಜೊತೆಗೆ ಆನಂದವಾಗಿ ಸಾಗಿಸಿ. ಇಂತಹ ಒಂದು ಅದ್ಭುತ ಮಂತ್ರ ನಿಮಗೆ ಯೂಟ್ಯೂಬಲ್ಲಿ ಕುತ್ಕೊಂಡು ಯಾರೂ ಕೂಡ ಸುಮ್ಮನೆ ಫ್ರೀಯಾಗಿ ಕೊಡೋದಿಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ನೀವು ಅಶ್ವತ್ಥ ಮಹಾವೃಕ್ಷದ ಕೆಳಗಡೆ ಕುತ್ಕೊಂಡು ಹೇಳಿಬಿಟ್ರೆ ಮಾತ್ರ ನಿಮಗೆ ಬಹಳಷ್ಟು ಎನರ್ಜಿ ಸಿಕ್ಬಿಡುತ್ತೆ. ಎನರ್ಜಿ ಹೆಂಗಿರುತ್ತೆ ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋಕ್ಕೆ ಆಗೋದಿಲ್ಲ, ಕೂಡಲೇ ನಿಮಗೆ ಅನುಕೂಲ ಆಗಿಬಿಡುತ್ತೆ. ಅಥವಾ ಯಾವುದಾದ್ರು ಒಂದು ದೇವಿ ಸನ್ನಿಧಾನದಲ್ಲಿ ಕೂತ್ಕೊಂಡು ಹೇಳ್ಬೋದು, ಅಥವಾ ನೀರು ಹರಿತಾ ಇರೋ ಕಡೆ ಕೂತ್ಕೊಂಡು ಹೇಳ್ಬೋದು. ಅಂತಹ ಒಂದು ಮಂತ್ರ ಸಿದ್ಧಿ ಸಾಧನೆ ಇದು. ಸೊ ಈ ಒಂದು ಸಾಧನೆಯ ಬಗ್ಗೆ ಬಹಳಷ್ಟು ಮಾಹಿತಿಗಳಿದೆ ಇನ್ನು. ಅದು ಒಂದು ವಿಶೇಷವಾಗಿರ್ತಕ್ಕಂಥ ಅವರು ಹೇಳಿರ್ತಕ್ಕಂಥ ರೀತಿಯಲ್ಲೇ ಅದನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಿಮಗೆ ಒಂದು ಪಂಚಪಾತ್ರ ಉದ್ಧರಣೆ, ಮತ್ತು ಒಂದು ಜಪ ಮಾಡೋಕ್ಕೆ ಒಂದು ಮಣಿಸರ, ನೀವು ಮಾಮೂಲಿಯಾಗಿ ಏನು ಡ್ರೆಸ್ ಹಾಕ್ತಿರ್ತೀರೋ ಅದೇನೆ, ಅಷ್ಟಿದ್ರೆ ಸಾಕು. ಕೂತ್ಕೊಂಡು ಶುಚಿರ್ಭೂತರಾಗಿ ಒಂದು ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನೀವು ಈ ಒಂದು ಮಂತ್ರ ಜಪವನ್ನು ಹೇಳಿ ಐಶ್ವರ್ಯ, ಆರೋಗ್ಯ, ಆಯಸ್ಸು ಎಲ್ಲವನ್ನು ಪಡ್ಕೋಬೋದು. ಅಂತಹ ಸಿದ್ಧಿ ನಿಮಗೆ ಖಂಡಿತವಾಗ್ಲೂ ಕೊಡ್ತೀನಿ. ನಿಮಗೆ ಈ ಒಂದು ಸಿದ್ಧಿ ತಗೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ನಮ್ಮ ಒಂದು ಸ್ಕಾಲ್ನಲ್ಲಿ ಬರ್ತಾ ಇರ್ತಕ್ಕಂಥ ಆ ಒಂದು ನಂಬರಿಗೆ ಸಂಪರ್ಕ ಮಾಡಿ ಬನ್ನಿ, ನಿಮಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.